ಆಕೆ ಕೂಲಿ ಮಾಡ್ತಾ ಬದುಕು ಸಾಗಿಸ್ತಿದ್ಲು. ಆದ್ರೆ ವಯಸ್ಸಾದ ಮೇಲೆ ದೇಹ ಸುಸ್ತಾಗಿ ಮನೆಯಲ್ಲಿ ಕೂತಿದ್ಲು. ಇಂತಹ ಮಹಿಳೆಗೆ ಸರ್ಕಾರದ ಯೋಜನೆ ಬಲ ಕೊಟ್ಟಿದೆ.
ಗೃಹಲಕ್ಷ್ಮಿ ಮಹಿಳೆಯರಿಗೆ ಆರ್ಥಿಕ ಬಲ ನೀಡಿರುವ ರಾಜ್ಯ ಸರ್ಕಾರದ ಯೋಜನೆ. ಗೃಹಲಕ್ಷ್ಮಿಯ ಮಾಸಿಕ ಎರಡು ಸಾವಿರ ಹಣದಿಂದ ಅದೆಷ್ಟೋ ಮಹಿಳೆಯರು ಬದುಕು ಕಟ್ಟಿಕೊಳ್ತಿದ್ದಾರೆ. ಇದೇ ಯೋಜನೆಯಿಂದ ಬದುಕಲ್ಲಿ ಗೆಲುವಿನ ನಗು ಬೀರ್ತಿದ್ದಾರೆ. ಗೃಹಲಕ್ಷ್ಮಿಯ ಹಣ ಕೂಡಿಟ್ಟು ಕಿರಾಣಿ ಅಂಗಡಿ ಆರಂಭಿಸಿದ ಮಹಿಳೆ. ಕೂಲಿಗೆ ಹೋಗ್ಬೇಕಾಗಿಲ್ಲ, ಹಣಕ್ಕಾಗಿ ಅಂಗಲಾಚುವಂತೆಯೂ ಇಲ್ಲ. ಅಂಗಡಿಯೊಳಗೆ ತಣ್ಣಗೆ ಕೂತು ವ್ಯಾಪಾರ ಮಾಡ್ತಿದ್ದಾರೆ. ಯಾದಗಿರಿಯ ಹತ್ತಿಕುಣಿಯ ಈ ಮುಮ್ತಾಜ್ರನ್ನ ಗೃಹಲಕ್ಷ್ಮಿ ಹಣ ಕಿರಾಣಿ ಅಂಗಡಿಯ ಮಾಲೀಕಿಯನ್ನಾಗಿ ಮಾಡಿದೆ. ಹೌದು, ಗೃಹಲಕ್ಷ್ಮಿ ಯೋಜನೆ ಆರಂಭ ಆದಾಗಿನಿಂದಲೂ ಸುಮಾರು ನಲವತ್ತು ಸಾವಿರ ಹಣ ಕೂಡಿಟ್ಟಿದ್ದ ಮುಮ್ತಾಜ್ ನಾಲ್ಕು ದಿನಗಳ ಹಿಂದೆ ಅದೇ ಹಣದಲ್ಲಿ ಕಿರಾಣಿ ಅಂಗಡಿ ಆರಂಭಿಸಿದ್ದಾರೆ.
ಮುಮ್ತಾಜ್ ಎಂಬ ಮಹಿಳೆ ಇದೇ ಒಂದು ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಂಥ ಹಣದಿಂದ ಸ್ವಾವಲಂಬಿ ಜೀವನವನ್ನು ಸಾಗಿಸ್ತಿರುವಂಥದ್ದು. ಸದ್ಯ ಅದೇ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತೀನಿ. ಮುಮ್ತಾಜ್ ಬೇಗಂ ಇಪ್ಪತ್ತೆರಡು ತಿಂಗಳ ನಿರಂತರವಾಗಿ ಎರಡೆರಡು ಸಾವಿರ ರೂಪಾಯಿ ಹಣ ಬಂದಿದೆ. ಈ ಹಣವನ್ನು ಒಂದೇನಾದರೂ ಉದ್ಯೋಗ ಏನು ಉದ್ಯಮ ಆರಂಭ ಮಾಡಬೇಕು ಅಂತೇಳಿ ಯೋಚನೆ ಮಾಡಿದಾಗ ಆ ಕಿರಾಣಿ ಅಂಗಡಿಯನ್ನು ಈಗ ಆರಂಭ ಮಾಡಿದರೆ.
ವಯಸ್ಸಾಗಿದ್ರಿಂದ ಕೂಲಿಗೆ ಹೋಗಲು ಆಗದೆ ಮನೆಯಲ್ಲೇ ಕೂತಿದ್ದ ಮುಮ್ತಾಜ್ ಈಗ ಸಾಲ ಮಾಡದೆ ಮನೆಯವರ ಬಳಿಯೂ ಹಣ ಪಡೆಯದೆ ಬರೀ ಗೃಹಲಕ್ಷ್ಮಿ ಹಣವನ್ನೇ ಕೂಡಿಟ್ಟು ಕಿರಾಣಿ ಅಂಗಡಿ ತೆಗೆದಿದ್ದಾರೆ. ಸರ್ಕಾರ ಹಾಗೂ ಸಿಎಂಗೆ ಧನ್ಯವಾದ ತಿಳಿಸಿದ್ದಾರೆ.
ಎರಡು ವರ್ಷ ಆಯಿತು ತಗೊಂಡು ಅಂಗಡಿ ಮಾಡ್ಲಕತ್ತೀರಿ. ಅವು ರೊಕ್ಕ ಹಂಗೆ ಜಮಾ ಇದ್ದಿದ್ದವು ಸಿದ್ದರಾಮಯ್ಯಪ್ಪ ಹಂಗೆ ಜಮಾಸಿ ಇಟ್ಟು ಅದು ರೊಕ್ಕಂದು ಅಂಗಡಿ ಮಾಡ್ಲಕತ್ತೀವಿ. ಇಷ್ಟು ದಿನ ಕೂಲಿ ಅದು ಮಾಡ್ತಿದ್ವಿ, ಈಗ ಸ್ವಲ್ಪ ಆರಾಮಿಲ್ಲ, ಕೂಲಿ ಕಾಲು ಬ್ಯಾನೆ ಅವಂತ ಅದಕ್ಕಿದ್ದು ಅಂಗಡಿ ಹಚ್ಕೊಂಡ್ ಕುಂತೀವಿ.
ಗೃಹಲಕ್ಷ್ಮಿ ಹಣದಿಂದಲೇ ಹಸು ಖರೀದಿಸಿದ ಮನೆ ಒಡತಿ. ಇಲ್ನೋಡಿ, ಗೃಹಲಕ್ಷ್ಮಿ ಹಣದಿಂದಲೇ ಹಸು ಖರೀದಿಸಿ ನಗು ಬೀರುತ್ತಿರುವ ಈಕೆಯನ್ನ. Haveri ಜಿಲ್ಲೆ Shiggavi ಯ ಕುಂದೂರಿನ ಇವರು ವಿಶಾಲಾಕ್ಷಿ. ಗೃಹಲಕ್ಷ್ಮಿಯ ಹದಿನೆಂಟು ಕಂತುಗಳ ಹಣ ಕೂಡಿಟ್ಟು ಮೂವತ್ತಾರು ಸಾವಿರ ರೂಪಾಯಿ ನೀಡಿ ಇದೀಗ ಹಸು ಖರೀದಿಸಿದ್ದಾರೆ. ನಮ್ಮ ಕುಟುಂಬದ ನಿರ್ವಹಣೆ ಹಸುವಿನಿಂದಲೇ ಮಾಡುತ್ತಿದ್ದೇವೆ ಅಂತ ಹೇಳಿದ್ದು ಸಿಎಂ ಸಿದ್ದರಾಮಯ್ಯಗೆ, ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಧನ್ಯವಾದ ತಿಳಿಸಿದ್ದಾರೆ.
ಸಿದ್ದರಾಮಯ್ಯನವರು ಯೋಜನೆ ಹಾಕ್ಯಾರ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಧನ್ಯವಾದಗಳು. ನಮ್ಮ ಗೃಹಲಕ್ಷ್ಮಿ ಯೋಜನೆಯಿಂದ ಇವಾಗಲೇ ನಮ್ಗೆ ಹದಿನೆಂಟು ಕಂತು ಬಂದವು. ಹದಿನೆಂಟು ಕಂತನ್ನು ಜಮಾ ಮಾಡಿಟ್ಟು ಒಂದು ಹಸು ಕೊಂಡ್ಕೊಂಡೇವ್ರಿ ನಾವು.
ಗೃಹಲಕ್ಷ್ಮಿ ಹಣ ಅನೇಕರ ಬದುಕಿಗೆ ಬಲ ಕೊಟ್ಟಿದ್ದು ಸರ್ಕಾರದ ಯೋಜನೆ ಸಾರ್ಥಕವಾಗಿದೆ. Haveri ಯಿಂದ ಅಣ್ಣಪ್ಪ ಬಾರ್ಕಿ ಜೊತೆ ಅಮೀನ್ ಹೊಸೂರು, ಟಿವಿ ನೈನ್, ಯಾದಗಿರಿ.